ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನೋಡಿ ನಾನೆಲ್ಲ ಹೋಗ್ತಾ ಇದ್ದೀನಿ, ಬೋರನ್ ಕಣಿವೆ ಅನ್ನೋ ಡ್ಯಾಮ್ ನೋಡೋಕ್ಕೆ ಹೋಗ್ತಾ ಇದ್ದೀನಿ. ನೋಡೋಕ್ಕಲ್ಲ, ನಿಮಗೆ ತೋರ್ಸೋದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಆಲ್ರೆಡಿ ನೋಡಿದ್ದೀನಿ. ಈ ಬೋರನ್ ಕಣಿವೆ ಹಿಸ್ಟ್ರಿನ ನಾನು ಸ್ವಲ್ಪ ಓದಿ ಆಮೇಲೆ ಕೇಳಿ ತಿಳ್ಕೊಂಡಿರೋದನ್ನು ನಿಮ್ಮ ಹತ್ರ ಸ್ವಲ್ಪ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಮೈಸೂರಿನ ಅರಸರಾದ ಮೈ ಚಾಮರಾಜೇಂದ್ರ ಒಡೆಯವರು ಅಲ್ಲಿ ಜಾಗ ವೀಕ್ಷಣೆ ಮಾಡೋದಕ್ಕೆ ಹೋದಾಗ ಅಲ್ಲಿ ಕುರಿ ಕಾಯ್ತಾ ಇದ್ರಂತೆ. ಬೋರ ಅನ್ನೋರು ಕುರಿ ಕಾಯ್ತಾ ಇದ್ರಂತೆ. ಇವರು ಕೇಳ್ಕೊಂಡ್ರಂತೆ, ಅಣೆಕಟ್ಟು ಕಟ್ಕೊಡಿ ಅಂತ ಕೇಳಿದ್ದಕ್ಕೆ ಅವರು ಚಾಮರಾಜೇಂದ್ರ ಒಡೆಯರಿದ್ರಲ್ಲ, ಅಣೆಕಟ್ಟು ಕಟ್ಟಿರೋದಕ್ಕೆ ಶುರು ಮಾಡಿದ್ರು, ಸ್ಟಾರ್ಟ್ ಮಾಡಿಕೊಂಡ್ರು. ಜೊತೆಗೆ ಇಲ್ಲಿ ಭೈರವೇಶ್ವರ ಅನ್ನೋ ದೇವಸ್ಥಾನ ಇದೆ ಕೆಳಗಡೆ. ಆ ಭೈರವೇಶ್ವರ ದೇವಸ್ಥಾನ ಇರೋದ್ರಿಂದ ಈ ಒಂದು ಡ್ಯಾಮ್ಗೆ ಭೈರವ ಕಣಿವೆ ಅಂತ ಒಂದು ಹೆಸರು ಬಂತು. ಇವಾಗ ಕಾಲಕ್ರಮೇಣ ಭೈರವ ಕಣಿವೆ ಹೋಗ್ಬಿಟ್ಟು ಬೋರನ ಕಣಿವೆ ಆಗಿದೆ ಇವಾಗ ಅದ್ರ ಹೆಸರು. ಫೈನಲಿ ಡ್ಯಾಮ್ ಎಲ್ಲ ಮುಗ್ದಿದ್ದು ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಡ್ಯಾಮ್ ಓಪನ್ ಆಯಿತು.
Hi friends, welcome back to Jyothi Kannada vlogs. ನಾನಿವತ್ತು ಶಿರಾ ಟು ಹುಳಿಯಾರು ಮೇನ್ ರೋಡಲ್ಲಿ ರೈಟಿಗೆ ಬಂದರೆ ಬೋರಿಂಗ್ ಕಣಿವೆ ಅಂತ ಒಂದು ದೊಡ್ಡ ಬೋರ್ಡ್ ಸಿಗುತ್ತೆ ನಿಮಗೆ. ಅದ್ರೊಳಗಡೆ ಎಂಟ್ರಿ ಆದರೆ ಸಿಕ್ಕಾಬಟ್ಟೆ ನೀರು ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ನಾನು ನೋಡಿದೀನಿ ಆಲ್ರೆಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗಿದೆ ನೋಡೋಣ.
ಹೋಗ್ಬೋದಾ ಮ್ಯಾಕೆ? ಎಲ್ಲ ಹೋಗ್.
ಹಾ, ನಾನು ಹೇಳಿದ್ನಲ್ಲ, ಹುಳಿಯಾರ್ ಟು ಶಿರಾ ರೋಡು ಹೊಸಳುಗಟ್ಟೆ ಅಂತ. ಹೊಸಳುಗಟ್ಟೆ ಹತ್ರ ನಾವು ಹೊಸಳುಗಟ್ಟೆಗಿಂತ ಮುಂಚೆ ರೈಟ್ ಕಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ಹೊಸಳುಗಟ್ಟೆಲಿ ಇರೋದು ಇದು ಬೋರಿಂಗ್ ಕಣಿವೆ. ಸೊ ಬನ್ನಿ ಮೇಲೆ ಹೋಗೋಣ. ಬಿಸಿಲು ಜಾಸ್ತಿ ಇದೆ, ನಾನು ಕ್ಯಾಪ್ ಹಾಕಿದ್ದೀನಿ, ಅಪ್ಪನೂ ಕ್ಯಾಪ್ ಹಾಕೊಂಡಿದ್ದಾರೆ. ಸ್ವಲ್ಪ ಪರವಾಗಿಲ್ಲ ಬಿಸಿಲು ಅಲ್ಲ, ಅಷ್ಟೊಂದಿಲ್ಲ, ಕಡಿಮೆ. ಇದಿರಲ್ಲ ದೊಡ್ಡ ಗುಡ್ಡ, ಆ ಗುಡ್ಡದ ಕೆಳಗಡೆ ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲ ಇದೆ. ಸೊ ಗುಡ್ಡದ ಆ ಕಡೆ ಇದೆ ಇದು ಡ್ಯಾಮು. ಡ್ಯಾಮ್ ನೋಡೋಣ ಹೇಗಿದೆ ಅಂತ. ಮೆಟ್ಲುಗಳೆಲ್ಲ ಇದೆ, ಮೆಟ್ಲು ಹತ್ಕೊಂಡು ಹೋಗ್ಬೇಕು. ನೋಡ್ತಾ ಇದ್ದೀರಾ, ಇವಾಗ ಮಳೆ ಕಡಿಮೆ ಆಕ್ಚುಲಿ. ಹೋದ ವರ್ಷ ಅಲ್ಲ, ಆಚೆ ವರ್ಷ ಸಖತ್ ಮಳೆ ಬಂದಿತ್ತಲ್ಲ, ಅವಾಗ ಇಲ್ಲಿ ಎಲ್ಲ ತುಂಬಿಟ್ಟು ನೀರ್ ಹರಿತಾ ಇತ್ತು. ಅದನ್ನ ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕೋಡಿ ಬಿದ್ದಾಗ ನಿಮ್ಗೆ ಏನಾದ್ರೂ ಗೊತ್ತಾದ್ರೆ ಬನ್ನಿ, ತುಂಬಾ ಚೆನ್ನಾಗ್ ಕಾಣಿಸುತ್ತೆ, ನೋಡೋಣ. ಈಗ ಮೇಲೆ ಹೋಗೋಣ, ನೀರು ಡ್ಯಾಮ್ ಅಲ್ಲಿ ಇರೋದನ್ನ ನೀರ್ ನೋಡಕ್ಕೆ ಮೇಲೆ ಹೋಗೋಣ. ಎಷ್ಟ್ ಚೆನ್ನಾಗಿದೆ ಅಲ್ಲ ಗುಡ್ಡ ತೋಟ, ಅದ್ರ ಮಧ್ಯೆ. ಅಪ್ಪ ಬರ್ತಾ ಇದಾರೆ, ನಿಧಾನಕ್ಕೆ ಬಾ, ನಾನು ಹೋಗ್ತಾ ಇಲ್ಲ. ಹ್ಮ್, ಆ ದಿನ ಏನು ವಾಕ್ ಮಾಡಲ್ಲ ಇವತ್ತೊಂದ್ ದಿವ್ಸ.
ಅಲ್ಲ ಅಲ್ಲ, ಅಷ್ಟು ನೋವಾಗ್ಬಿಡ್ತು.
ಅದೇ ಹಾ,
ಹೆಂಗೆ ಪಿಕಪ್ ಆಗೈತೆ.
ಅದೇ ಅದೇ ಅದೇ.
ಈ ವರ್ಷ ಇವಾಗಿನ್ನೂ ಮಳೆ ಸ್ಟಾರ್ಟ್ ಆಗಿದೆ. ಮಳೆ ಸ್ಟಾರ್ಟ್ ಆಗಿ ಇನ್ನೊಂದ್ ಸ್ವಲ್ಪ ದಿನ ಹೋದ್ರೆ ಮೋಸ್ಟ್ಲಿ ಕೋಡಿ ಬೀಳುತ್ತೇನೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಅಲ್ಲಿ ಮೇಲಿಂದ ಕೋಡಿ ನೀರ್ ಬೀಳುತ್ತಲ್ಲ, ಅವಾಗ ಇಲ್ಲಿ ಸುತ್ತಮುತ್ತ ಹಳ್ಳಿ ಜನ ಎಲ್ಲ ಬಂದ್ ನೋಡ್ತಾರೆ. ಎಷ್ಟು ಜನ ಬಂದ್ ನೋಡ್ತಿತ್ತು ಅಂದ್ರೆ ಅಷ್ಟು ಜನ ಬಂದು ನೋಡುತ್ತೆ. ಆ ಕೋಡಿ ಬೀಳೋದನ್ನ ನೋಡಕ್ಕೆ ಎಷ್ಟ್ ಚೆನ್ನಾಗಿರುತ್ತೆ, ಮೇಲಿಂದ ನೀರ್ ಬೀಳ್ತಾ ಇರುತ್ತೆ. ಸಿಕ್ಕಾಬಟ್ಟೆ ಬಿಸ್ಲಿತ್ತು, ಸ್ವಲ್ಪ ಮಳೆ ಬಂದಿರೋದ್ರಿಂದ ಒಂಚೂರು ತಣ್ಣಗಿದೆ ನೋಡಿ. ಇದೇ boranakanive dam ನೋಡಿ. ಮಂಗಣ್ಣಗಳೆಲ್ಲ ಅದ್ರ ಮೇಲೆ ಹತ್ತಿ ಇಳಿತಾ ಇದೆ. ಚಿಕ್ಕ ಚಿಕ್ಕ ಮಂಗಣ್ಣಗಳೆಲ್ಲ ಕಾಣಿಸ್ತಾ ಇಲ್ಲ ಮೋಸ್ಟ್ಲಿ ವಿಡಿಯೋಗೆ ಅನ್ಸುತ್ತೆ ಅಲ್ವಾ. ಮಂಗಣ
ಬಾ, ಏನು ಮಾಡಲ್ಲ ಬರ್ರಿ. ಬಾ ಬಾ
ಸಿಕ್ ಸಿಕ್ಕಾಪಟ್ಟೆ ಮಂಗಣ್ಣಗಳಿದಾವೆ ಇಲ್ಲಿ.
ಬರ.
ಏನಾದ್ರೂ ಕೈಯಲ್ಲಿ ತಿಂಡಿ ಇಟ್ಕೊಂಡ್ರೆ ನೋಡ್ತಾನೆ ಇರುತ್ತೆ, ಕಿತ್ಕೊಂಡ್ಬಿಡುತ್ತೆ. ಕೇರ್ಫುಲ್ ಆಗಿ ಇಟ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಅವಕ್ಕೂ ಸ್ವಲ್ಪ ಕೊಟ್ರೆ ನಾವು ಸ್ವಲ್ಪ ತಿನ್ಬೇಕು. ಏನ್ ಸಾರ್ ಹಿಂಗ್ ಕೂತಿದ್ದೀರಾ? ಇದಿಷ್ಟೇನಪ್ಪ, ಒಂದ್ ಕಡೆ ಹೋಗಂಗಿಲ್ಲ ಅಷ್ಟೇ ಅಲ್ವಾ?
ಹೋಗೋರಾದ್ರೆ ಇಳಿದು ಹೋಗ್ಬೋದು, ನಾನು ಇಳಿಯಲ್ಲ, ನನ್ನ
ಹೌದಾ? ಎಲ್ಲಿಗೆ ಇಳಿದು ಹೋಗ್ಬೋದು? ಕೆಳಿಕೆ.
ಬೆಳಿಕಲ್ಲ.
ಹಾ ಹೌದಾ?
ಓ ಇಲ್ಲಿ ಇಲ್ಲಿಗೆ ಇಲ್ಲಿಗೆ ಅವಾಗ ಇದ್ರ ಮ್ಯಾಕಿತ್ತು.
ಕೋಡಿ ಬಂದಾಗ. ಹಾ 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 ನೋಡಿ ಕೋಡಿ ಬಂದ.
ನಾವಲ್ಲಿ ಯಾಕೆ ಹಿಡಿದು ಕೆಳಗೆ ಇಳಿದಿದ್ದು.
ಹೌದಾ? ಕೋಡಿ ಬಂದಾಗ ಈಗ ಎಷ್ಟು ಡೌನ್ ಇದೆ ನೀರು, ಇಲ್ಲಿವರೆಗೂ ಫುಲ್ ಬಂದಿತ್ತಂತೆ ನೀರು.
ಹ್ಞೂ
ಇವಾಗ್ಲೂ ಎಷ್ಟೊಂದ್ ನೀರಿದಾವಲ್ಲ. ಮೊನ್ನೆ ಎತ್ತಿದ್ರ ತೂಬು?
ಹ್ಞೂ ಆಮೇಲೆ ತೋಟಗಳನ್ನೆಲ್ಲ ಹಾಯ್ಸಿರು.
ಹಾ, ತೋಟಗಳಿಗೆ ಆಯ್ಸಕ್ಕೋಸ್ಕರನೇ ಅಂತ ಎತ್ತಿದ್ರಣ.
ಆಮೇಲೆ ಕರಿಯಾದ ಕೆರೆ ಕೊಟ್ಟರು ನೀರ.
ಹಾ ಹಾ ಅದೇ ಮೊನ್ನೆ ಇನ್ನೂ ಮಳೆ ಬಂದಿರ್ಲಿಲ್ವಲ್ಲ, ಅವಾಗೆಲ್ಲ ಆ ಇದ್ರಿಂದ ನೀರ್ ಬಿಟ್ಟಿದ್ದಾರೆ ತೋಟಗಳಿಗೆಲ್ಲ.
ಹ್ಞೂ ಹ್ಞೂ
ಒಂದ್ ಕೆರೆ ಇರೋದ್ರಿಂದ ಎಷ್ಟೊಂದ್ ನೀರಿದೆ ಅಲ್ಲ.
ಹ್ಞೂ ಹ್ಞೂ
ಹೋಗವ್ರ ಎಲ್ಲ
ಹೋಗಿ ಹುಡುಗರು ಅಲ್ಲೇನೂ ಇಲ್ಲ, ಸುಮ್ಮನೆ ತುಂಬ್ಕೊಂಡು ಹೋಗ್ಬೇಕು.
ಅಲ್ವಾ? ಅಲ್ಲೇನು ಇಲ್ಲ ಅನ್ಸುತ್ತೆ,
ನೀನು ಯಾಕೆ ಹೋಗಿ, ನಾನು ಬರಲ್ಲ.
ನಾವು ಹೋಗೋದು ಇಲ್ಲ ಬಿಡು.
ಹ್ಞೂ ಇಲ್ಲಿ ಕಂಬಿ ಕಾಣ್ದಂಗೆ ಹೋಗೋದು ನೀರು ನೋಡಿ.
ಹ್ಮ್ ಹೌದಾ? ಕೋಡಿ ನೋಡ್ವಾಗ ನಾ ಈ ಕಂಬಿಗಳು ಕಾಣಿಸ್ತಿರ್ಲಿಲ್ವಂತೆ, ಅಷ್ಟು ನೀರು ಹೋಗ್ತಿತ್ತಂತೆ ಇಲ್ಲಿಂದ. ಅಷ್ಟು ಮಳೆ ಬಂದಿತ್ತು ಲಾಸ್ಟ್ ಇಯರ್ ಅಲ್ಲ, ಅದ್ರ ಲಾಸ್ಟ್ ಇಯರ್. ಪುಣ್ಯವಂತರು ಕಣಪ್ಪ ಇಲ್ಲಿರೋರು ಅಲ್ವಾ? ನೀರಿನ ತಲೆನೋವೇ ಇಲ್ಲ ಗಗನ. ಈ ಬೋರಿನ ಕಣಿವೆ ಸುತ್ತಮುತ್ತ ಇರೋ ತೋಟಗಳಿಗೆ ಯಾವ ನೀರಿನ ಪ್ರಾಬ್ಲಮ್ ಒಂಚೂರು ಇರಲ್ಲ. ಎಲ್ಲಾ ಟೈಮು ಬೋರಲ್ಲಿ ನೀರಾಗುತ್ತೆ, ಜೊತೆಗೆ ನೀರ್ ಬಿಡ್ತಾರೆ ತೂಬೆತ್ತಿದಾಗ ಅಲ್ವಾ?
ನೀರು ಹಾಕವತ್ತೆ ಮತ್ತೆ ಇದನ್ನ ಇಟ್ಟಿದ್ದು ತೂಬ.
ಆರಾಮಾಗಿ ಚೈನ್ ತೊಂದ್ರೆ.
ಕಾನನ್ ಗುಂಟೆಲ್ಲೂ ಬಿಟ್ಟರು, ಅಲ್ಲಿ ಹಾಕಿ ಬಿಟ್ರು.
ಹೌದಾ?
ಈ ನಮ್ಮ ಬೋರಿನ ಕಣಿವೆ ಕೋಡಿ ಬಿದ್ದು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಆಗಿದೆ. ಇವಾಗ ಮೊನ್ನೆ ಮೊನ್ನೆ ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ರೀಸೆಂಟಾಗಿ ಕೋಡಿ ಬಿದ್ದಿದೆ. ಜನ ಅಂದರೆ ಎಷ್ಟು ಜನ ಅಂತೀರಾ ಆ ಕೋಡಿ ನೋಡೋದಕ್ಕೆ.
ಬೆಳಗ್ಗೆ ಟೈಮ್ ಸಂಜೆ ಟೈಮ್ ಆದ್ರೆ ಇನ್ನು ಸಖತ್ತಾಗಿರುತ್ತೆ, ತಣ್ಣಗಿರುತ್ತೆ. ಇವಾಗ್ಲೂ ಎಷ್ಟು ತಣ್ಣಗಿದೆ ನೋಡು. ಸೊ ಇದು ನಮ್ಮ ಬೋರಿನ ಕಣಿವೆ. ನಮ್ಮೂರಿಂದ ಎಷ್ಟಪ್ಪ ಒಂದ್ ಹತ್ತು ಹತ್ತು ಕಿಲೋಮೀಟರ್ ಆಯ್ತಾ? ಹಾ, ಹತ್ತು ಕಿಲೋಮೀಟರ್ ಜಾಸ್ತಿ ಆಗುತ್ತೆ ಒಂದ್ ಸ್ವಲ್ಪ. ಇಲ್ಲ ಬೇಬಿ, ಚೆನ್ನಾಗಿದೆ ಅಲ್ಲ ಗುಡ್ಡಗಳು, ಅದ್ರ ಮಧ್ಯೆ ದೊಡ್ಡ ಕೆರೆ. ಏನಾದ್ರು ತಿಂಡಿ ಮಾಡ್ಕೊಂಡು ತಗೊಂಬಂದು ತಿನ್ಬೇಕಿಲ್ಲಿ. ಆದ್ರೆ ಮಂಗಣ್ಣಗಳು ಬಿಡ್ತಾವ ಇಲ್ವಾ ಗೊತ್ತಿಲ್ಲ. ಮನೆಯಿಂದ ಬೆಳಗ್ಗೆನೆ ಮಾಡ್ಕೊಂಡು ತಗೊಂಬಂದು ಆರಾಮಾಗಿ ತಿನ್ಕೊಂಡು ಹೋಗ್ಬೋದು.
ನನ್ನ ಚಾನಲ್ ನೋಡ್ತಿರೋ ಎಲ್ಲರಿಗೂ, ನನ್ನ ಸಬ್ ಸಬ್ಸ್ಕ್ರೈಬರ್ಸ್ವ್ರಿಗೂ, ನನ್ನ ವ್ಯೂವರ್ಸ್ಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಮ್ಮೂರಿಂದ ಈ ಬೋರಿನ ಕಣಿವೆ ಹತ್ರ ಇದ್ದಿನೂ ಸಹ ನನಗೆ ಇಪ್ಪತ್ತು ವರ್ಷ ಬೇಕಾಯಿತು ಬರೋಕ್ಕೆ, ಇದನ್ನು ನೋಡೋದಕ್ಕೆ. ಇಪ್ಪತ್ತು ವರ್ಷಕ್ಕೆ ಮುಂಚೆ ಕೋಡಿ ಬಿದ್ದಾಗ ನಾನು ನೋಡಿದ್ದು, ನೆಕ್ಸ್ಟ್ ಇವಾಗ ಬಂದಿದ್ದೀನಿ ನೋಡಿ ಅಪ್ಪ ಜೊತೆ.
ನೋಡಿದ್ರಲ್ಲ, ನನಗಂತೂ ಇಷ್ಟ ಆಯಿತು. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ ಬೋರಿನ ಕಣಿವೆ. ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಗೊತ್ತಲ್ಲ, ಕಮೆಂಟ್ಸ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ. Thank you for watching.